Agni Mattu Male ನಾಟಕ. ಲೇಖಕರು ಗಿರೀಶ್ ಕಾರ್ನಾಡ್. ಪೂರ್ವರಂಗ. ಏಳು ವರ್ಷಗಳಿಂದ ಪರ್ಜನ್ಯ ಸತ್ರ ನಡೆದಿದೆ. ಹತ್ತು ವರ್ಷಗಳಿಂದ ನಾಡಿನಲ್ಲಿ ಸರಿಯಾಗಿ ಮಳೆಯಾಗಿಲ್ಲ. ಮಳೆರಾಯನಾದ ಇಂದ್ರನನ್ನು ಒಲಿಸುವುದೇ ಈ ಸಪ್ತ ಸಾಂವತ್ಸರಿಕ ಯಜ್ಞದ ಉದ್ದೇಶ. ಹೋಮಕುಂಡಗಳು, ಪಕ್ಕದಲ್ಲಿ ಯಜ್ಞಕ್ರಿಯೆಯಲ್ಲಿ ತೊಡಗಿರುವ ಋತ್ವಿಜರು, ಸತ್ರದ ದೀಕ್ಷಿತ ನಾಡಿನ ರಾಜ ತಲೆಯ ಮೇಲೊಂದು ಪಂಚೆ ಹಾಕಿಕೊಂಡಿದ್ದಾನೆ. ಸತ್ರದ ಅಧ್ವರ್ಯು ಪರಾವಸು, ವಯಸ್ಸು ಸುಮಾರು ಇಪ್ಪತ್ತೆಂಟು. ಯಜ್ಞಕ್ರಿಯೆ ಯಾವುದೇ ತಪ್ಪಿಲ್ಲದೆ ಸಾಂಗವಾಗಿ ನಡೆಯುತ್ತದೆ ಎಂಬುದನ್ನು ನೋಡಿಕೊಳ್ಳುವ ಹೊಣೆ ಅವನದು.
ಇಲ್ಲ, ಸಾಧ್ಯವಿಲ್ಲ.
ಆದರೆ ತಂಡ ಎಲ್ಲಿದೆ?
ಅಗಸೆ ಬಾಗಿಲಲ್ಲಿ ಬರಲಿಕ್ಕೆ ಕಾದಿದ್ದಾರೆ.
ಹ್ಞೂ ಅಂತಂದು ಬಿಡಿರಿ ದೀಕ್ಷಿತರೇ.
ನಾನೆಲ್ಲಿ ಅಡ್ಡಿ ಮಾಡುತ್ತಿದ್ದೇನೆ? ಬರಲಿ, ಈಗಲೇ ಬರಲಿ. ಆದರೆ ಆ ಹುಡುಗ ಮಾತ್ರ ಊರಲ್ಲಿ ಹೆಜ್ಜೆ ಇಡತಕ್ಕದ್ದಲ್ಲ.
ಒಂದು ಆಟ ನೋಡದೆ ಮೂರು ವರ್ಷಕ್ಕೂ ಮೀರಿ ಹೋಯಿತು.
ಒಂದು ಕಾಲದಲ್ಲಿ ತಿಂಗಳಿಗೆ ಮೂರು ನಾಲ್ಕು ಆಟಗಳಾದರೂ ಆಗದೆ ಇರ್ತಿದ್ದಿಲ್ಲ.
ಈಗ ದಿನಾಲೂ ಅದೇ ವೃಕ್ಷ ಚರ್ಚೆ, ವೇದಾರ್ಥ ಮೀಮಾಂಸೆ, ಚರ್ವಿತ ಚರ್ವಣ ಪ್ರತಿ ದಿವಸ. ಯಜ್ಞಕ್ರಿಯೆ ಎಂದರೆ ಇಷ್ಟು ಬರಡಾಗಬೇಕೇನು? ಈಗ ಈ ತಂಡ ತಾನಾಗಿ ಬಂದಿದೆ.
ಹೊರನಾಡಿಗೆ ಹೋದವರು ನಮ್ಮ ಸತ್ರ ಪೂರ್ಣ ಆಗುತ್ತಿದೆ ಅಂತ ಕೇಳಿ ಇಲ್ಲಿಗೆ ಬಂದಿದ್ದಾರೆ.
ನಾಟಕ ಆಡಲಿಕ್ಕೆ ಅಪ್ಪಣೆ ಕೊಟ್ಟು ಬಿಡಬಹುದಿತ್ತಲ್ಲ ದೀಕ್ಷಿತರೇ.
ಆದರೆ ಅವನೇ ಯಾಕೆ ಬೇಕು ಈ ತಂಡಕ್ಕೆ? ಅವನು ಜಾತಿಯಿಂದ ನಟನೂ ಅಲ್ಲ. ಮತ್ತೆ
ಆ ಜಾತಿಗಾರರ ನಾಯಕ ಅನ್ನತ್ತಾನೆ. ಇದ್ದ ತಂಡ ಬರಗಾಲದ ಬೇಗೆಗೆ ಕರಗಿ ಹೋಗಿದೆ. ಪಾತ್ರಧಾರಿಗಳೆಲ್ಲ ಹೊರನಾಡಿಗೆ ಓಡಿ ಹೋಗಿದ್ದಾರೆ. ಆ ಹುಡುಗ ಇಲ್ಲದೆ ನಾಟಕ ಆಡೋದು ಸಾಧ್ಯ ಇಲ್ಲ ಅಂತ.
ಇದಕ್ಕೆ ಅಧ್ವರ್ಯುಗಳು ಒಪ್ಪೋದಿಲ್ಲ.
ಹಾಗಾದ್ರೆ ಅವ್ರನ್ನೇ ಕೇಳಿ ನೋಡೋಣಲ್ಲ. ಅಧ್ವರ್ಯುಗಳೇ,
ಕರೆದ್ರೇನು?
ನೀನೇ ಹೇಳು.
ವಿಷಯ ಇಷ್ಟೇ, ಜಾತಿಗಾರರದೊಂದು ತಂಡ ಬಂದಿದೆ. ಯಜ್ಞದ ಸೇವಾರ್ಥ ಒಂದು ನಾಟಕ ಆಡ್ತೇವೆ ಅಂತಾರೆ.
ಈ ದುರ್ಭಿಕ್ಷದಲ್ಲಿ ಎಲ್ಲಿಂದ ಬಂತೀ ತಂಡ?
ಅದೇ ಅದೇ ಈ ತಂಡ ಬದುಕಿ ಉಳಿದದ್ದೇ ಆಶ್ಚರ್ಯ. ಅಲ್ಲಿ ನಿಂತಿದ್ದಾನಲ್ಲ ಅವನೇ ಜಾತಿಗಾರರ ನಾಯಕ.
ಒಂದು ಹರಿಕೆ ಮಾಡಿಕೊಳ್ಳಬೇಕೆನ್ನುತ್ತಾನೆ. ಅಪ್ಪಣೆಯಾದರೆ ಅಲ್ಲಿಂದಲೇ ಕೂಗಿ ಹೇಳ್ತಾನೆ. ಯಜ್ಞ ಮಂಟಪದಿಂದ ಹತ್ತ ಮುಖ ಮಾಡಿ ಹೇಳೋದನ್ನು ಕೂಗಿ ಹೇಳಬಹುದು.
ಆದಿಯಲ್ಲಿ ಪ್ರಜಾಪತಿ ಬ್ರಹ್ಮನು ನಾಲ್ಕು ವೇದಗಳನ್ನು ಸಂಗ್ರಹಿಸಿ ನಾಟ್ಯವೆಂಬ ಪಂಚಮ ವೇದವನ್ನು ಸೃಷ್ಟಿಸಿ ಅದನ್ನು ದೇವಾದಿದೇವನಾದ ಇಂದ್ರನಿಗೆ ಒಪ್ಪಿಸಿದನು. ಆದರೆ ದೇವತೆಗಳಿಗೆ ಅಣಕ ಸಾಧ್ಯವಿಲ್ಲವಾದ್ದರಿಂದ ಇದು ಮಾನವನಿಗೆ ಮಾತ್ರ ಸಾಧ್ಯವಾದ ಕಲೆ ಎಂದು ಮನಗಂಡು ದೇವೇಂದ್ರನು ಆ ನಾಟ್ಯವೇದವನ್ನು ದೇವಲೋಕದಿಂದ ಭೂಲೋಕಕ್ಕೆ ತಂದು ಭರತ ಮುನಿಗೆ ಒಪ್ಪಿಸಿದನು. ಇದು ಬಲ್ಲವರಿಗೆ ವಿದಿತವಾದ ವಿಷಯವೇ. ಅಂದಾಗ ಇಂದ್ರಾದಿ ದೇವತೆಗಳು ಸಂತುಷ್ಟರಾಗಿ ಹತ್ತು ವರ್ಷಗಳಿಂದಲೂ ನಮ್ಮ ನಾಡನ್ನು ಸುಡುತ್ತಿರುವ ಈ ಅನಾವೃಷ್ಟಿಯನ್ನು ಕೊನೆಗಾಣಿಸಬೇಕಾದರೆ ಈ ಮಹಾಯಜ್ಞದ ಜೊತೆಗೆ ಒಂದು ಚಕ್ಷು ಯಜ್ಞವೂ ಆಗುವುದು ವಿಹಿತವಲ್ಲವೇ? ಆಹುತಿಗಾಗಿ ದೇವತೆಗಳು ಹಸಿದಿರುವಂತೆ ನಾಟ್ಯಕ್ಕಾಗಿ ಅವರ ಕಣ್ಣು ಕಿವಿಗಳು ಹಸಿದಿರುತ್ತವೆ. ಅಂತಲೇ ಯಜ್ಞದ ಸೇವಾರ್ಥ ನಾವು ಅಪ್ರಬುದ್ಧರು ಇಂದ್ರ ವಿಜಯ ಎಂಬ ಪ್ರಸಂಗವನ್ನು ಆಡಬಯಸುತ್ತೇವೆ. ಅದರಲ್ಲಿ ಇಂದ್ರದೇವನು ವೃತ್ರಾಸುರನೊಡನೆ ಯುದ್ಧ ಮಾಡಿ ಅವನನ್ನು ಸಂಹರಿಸಿ ಆ ದಾನವನು ತನ್ನ ಹೊಟ್ಟೆಯಲ್ಲಿ ಬಚ್ಚಿಟ್ಟ ಜಲರಾಶಿಗಳನ್ನು ಹೊರತಂದು ಪೃಥ್ವಿಯನ್ನು ಮತ್ತೆ ಹೇಗೆ ಹಸಿರುಗೊಳಿಸಿದನು ಎಂಬ ವಿಷಯವಿದೆ. ಪ್ರಾಜ್ಞರಿಂದ ಅಪ್ಪಣೆಯಾದರೆ ಆಟಕ್ಕೆ ಅಣಿಯಾಗುತ್ತೇವೆ.
ನನ್ನನ್ನು ಕರೆದದ್ದು ಯಾಕೆ ತಿಳಿಯಲಿಲ್ಲ.
ಸಮಸ್ಯೆ ಎಂದರೆ ನಾಟಕ ಆಗಬೇಕಾದರೆ ಒಬ್ಬ ಹೊಸ ನಟನನ್ನು ಸೇರಿಸಿಕೊಳ್ಳದೆ ನಿರ್ವಾಹ ಇಲ್ಲ ಅನ್ನುತ್ತಾನೆ ಈ ಜಾತಿಗಾರ.
ನಿಮ್ಮ ತಮ್ಮ.
ಅರವಸು.
ನಾನೂ ಆ ಜಾತಿಗಾರನಿಗೆ ಪರಿಪರಿಯಾಗಿ ಹೇಳಿದೆ, ಆ ಒಬ್ಬನನ್ನು ಬಿಟ್ಟು ಬೇಕಾದವನನ್ನು ಕರೆದುಕೊಂಡು ಬನ್ನಿರಿ, ನಾಟಕ ಆಡಿರಿ. ಆದರೆ ಅವನು ಬರತಕ್ಕದ್ದಲ್ಲ ಅಂತ. ಆದರೆ ನಾಟಕಕ್ಕೆ ಪಾತ್ರಧಾರಿಗಳು ಸಾಲದು ಅನ್ನುತ್ತಾನೆ. ಅಧ್ವರ್ಯುಗಳ ತಮ್ಮನೂ ಒಂದು ಭಿನ್ನಹ ಮಾಡಿಕೊಂಡಿದ್ದಾನೆ. ಅದನ್ನು ಈ ಜಾತಿಗಾರ ಒಪ್ಪಿಸ್ತಾನಂತೆ. ಒಂದಕ್ಷರ ತಪ್ಪದೆ ನಿಮಗೆ ಒಪ್ಪಿಸತಕ್ಕದ್ದು ಅಂತ ನಿಮ್ಮ ತಮ್ಮ.
Sample complete. Ready to continue?